ಮದುವೆ ಆದ ಹೆಂಡತಿಗೆ ದ್ರೋಹ ಮಾಡಿ ಮತ್ತೊಬ್ಬಳನ್ನ ಕಟ್ಟಿಕೊಂಡ ವ್ಯಕ್ತಿ ಬಂಧನ. ಬೆಳಗಾವಿ ಜಿಲ್ಲೆ ಖಾನಾಪುರ ಪಟ್ಟಣದ ನಾಯಕ ಗಲ್ಲಿಯ ಹೋಳೆಪ್ಪ ನಾಗಪ್ಪ ನಾಯಕ್ ಎಂಬ ವ್ಯಕ್ತಿಯಿಂದ ಕಳೆದ 30 ವರ್ಷಗಳಿಂದ ಮದುವೆಯಾದ ಹೆಂಡತಿಗೆ ಅನ್ಯಾಯವಾಗಿದೆ. ಈ ವ್ಯಕ್ತಿಯು ತನ್ನ ಹೆಂಡತಿಯಾದ ಮಲ್ಲವ್ವ ಹೋಳೆಪ್ಪ ನಾಯಕ ಇವಳು ಹೆಣ್ಣು ಮಕ್ಕಳನ್ನ ಹೇರುತ್ತಿದ್ದಾಳೆಂದು ಅವಳಿಗೆ ತಿಳಿಸದೆ ಬೇರೆಯೊಂದು ಮದುವೆಯಾಗಿ ಅವಳಿಗೆ ಅನ್ಯಾಯ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಮಲ್ಲವ್ವಳಿಗೆ ಮೂರು ಜನ ಹೆಣ್ಣು ಮಕ್ಕಳಿದ್ದು ಕಷ್ಟದಲ್ಲಿ ಎಲ್ಲರನ್ನೂ ಮದುವೆ ಮಾಡಿಕೊಟ್ಟಿದ್ದಾಳೆ. ತನ್ನ ಗಂಡ ಮೋಸ ಮಾಡಿದ್ದರೂ ಕೂಡ ನ್ಯಾಯ ಕೇಳದೆ ಕೂಲಿನಾಲಿ ಮಾಡಿ ಕಳೆದ 30 ವರ್ಷಗಳಿಂದ ಜೀವನ ಸಾಗಿಸುತ್ತಾ ಬಂದಿದ್ದಳು. ಆದರೆ ಕೆಲವು ವರ್ಷಗಳ ಹಿಂದೆ ಬಿದ್ದು ಕಾಲುಗಳನ್ನು ಮುರಿದುಕೊಂಡು ಅನಾರೋಗ್ಯಕ್ಕೀಡಾಗಿದ್ದಾಳೆ. ಈಗ ಅವಳು ತನ್ನ ಎರಡನೇ ಮಗಳ ಆಶ್ರಯದಲ್ಲಿ ಜೀವನ ಸಾಗಿಸುತ್ತಿದ್ದಾಳೆ. ಈಗ ಇವಳ ಗಂಡನಾದ ಹೋಳೆಪ್ಪನು ತನ್ನ ಎಲ್ಲ ಆಸ್ತಿಯನ್ನು ಇವಳಿಗೆ ತಿಳಿಸದೆ ತನ್ನ ಎರಡನೆಯ ಪತ್ನಿ ಹಾಗೂ ಮಕ್ಕಳ ಹೆಸರಿಗೆ ನೋಂದಾಯಿಸಿದ್ದಾನೆ. ಅದನ್ನರಿತ ಮಲ್ಲವ್ವಳ ಎರಡನೆಯ ಮಗಳಾದ ಅವಕ್ಕ ಎನ್ನುವವಳು 19/8/2021ರಂದು ಆತನ ವಿರುದ್ಧ ಪೋಟಗಿ ಹಾಗೂ ಆಸ್ತಿಗಳ ವಿಚಾರವಾಗಿ ಸೆಕ್ಷನ್ 56, 91, 29, 64 ಹೀಗೆ ಒಟ್ಟು ನಾಲ್ಕು ಕೇಸುಗಳನ್ನು ದಾಖಲಿಸಿದ್ದರು. ಇದಕ್ಕೆ ನ್ಯಾಯಾಧೀಶರು ಅವಳ ಉಪಜೀವನಕ್ಕೆ ಪ್ರತಿ ತಿಂಗಳು 5000 ಪೋಟಗಿ ನೀಡುವಂತೆ ಆದೇಶಿಸಿತ್ತು. ಆದರೆ ಆತ ಕುಂಟು ನೆಪ ಹೇಳಿ 3 ವರ್ಷಗಳಿಂದ ಹಣ ಕೊಡದೆ ಮೋಸ ಮಾಡಿದ್ದು ಹಾಗೂ ಪೊಲೀಸರು ಕೂಡ ಆತನಿಗೆ ಸಹಕರಿಸಿದ್ದಾರೆಂದು ನಿರಾಶ್ರಿತರು ಆರೋಪಿಸಿದ್ದಾರೆ. ಇದರಿಂದಾಗಿ ದಿನಾಂಕ 6/7/2024ರಂದು ಸದರಿ ವ್ಯಕ್ತಿಯನ್ನ ನ್ಯಾಯಾಲಯ ಕೋರ್ಟ್ ಆದೇಶ ಉಲ್ಲಂಘಿಸಿದ್ದಕ್ಕೆ ವಾರೆಂಟ್ ಜಾರಿಗೊಳಿಸಿ ಹಿಂಡಲಗ ಜೈಲಿಗೆ ಕಳುಹಿಸಿದೆ. ನಿರಾಶ್ರಿತರು ನಮ್ಮ ವಾಹಿನಿ ಮುಖಾಂತರ ನ್ಯಾಯಾಲಯಕ್ಕೆ ಆತನಿಂದ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದ್ದಾರೆ. ವರದಿ ಖಾನಾಪುರ. ವರದಿಗಾರ ನಾಗಪ್ಪ ಡುಮ್ಮಳ್ಳಿ, KS news 24x7.
ನಿಮ್ಮ ಹೆಸರು ಏನು ಅಕ್ಕಾರ?
ನನ್ನ ಹೆಸರು ಅವ್ವಾಕ ರೀ.
ಹಾಂ, ಇವ್ರು ಏನಾಗ್ಬೇಕು ರೀ ನಿಮ್ಗೆ?
ನಮ್ಮ ತಾಯಿರವರು.
ಹಾಂ ಹಾಂ, ಹೇಳ್ರಿ, ಇವ್ರದ್ದು ಏನೇನು ಸಮಸ್ಯೆ ಐತಿ?
ಇವ್ರಿಗೆ ಮೊನ್ನೆ ಈಗ ಬಿದ್ದು ಒಂದು ವರ್ಷ ಆಗ್ತ್ರಿ ಅವ್ರು.
ಹ್ಞೂ.
ಕಾಲು ಮುರಿದೈತ್ರಿ ಅದು.
ಹ್ಞೂ.
ಆಮೇಲೆ ಈಗ ಏನು ಇದ್ದ ಜಾಗದಾಗ ಎಲ್ಲ ಮಾಡುದ್ರಿ ಆಕಿದ ಸಂರಕ್ಷಣೆ ರೀ.
ಹಾಂ. ಹಾಂ.
ನಾನು ತೊಗೊಂಬಂದು ಜಪಾನ್ ಮಾಡತ್ತೇನ್ರಿ. ನಮ್ಮ ತಂದೆ ಇದ್ದಾನ್ರಿ.
ಹಾಂ.
ಖರೆ ಅವನು ನನಗೆ ಹೆಂಡತಿ ಬೇಡ, ಮಕ್ಳು ಬೇಡ, ನನಗೆ ಮಕ್ಳ ಸಂಬಂಧ ಇಲ್ಲ, ಹೆಂಡತಿ ಸಂಬಂಧ ಇಲ್ಲ, ನೀವು ಯಾರದೇರಿ ಆಮದ ಅಂತ ಹೇಳ್ಕಸ್ ನಮ್ಮನ್ನು ಬೇದು ಹೊರಗೆ ಹಾಕ್ಯಾನ್ರಿ.
ಹಾಂ. ಹಾಂ.
ಆಮೇಲೆ ಅವ್ನಿಗೆ ಕೇಳಾಕ ಹೋದ್ರೂ ಏನು ನೀವು ನನಗೆ ಸಂಬಂಧ ಇಲ್ಲ, ಏನು ಏನು ಮಾಡ್ತೀರಿ ನನಗೆ ಗೊತ್ತಿಲ್ಲ ಅಂತ ಹೇಳ್ಕಸ್ ನಮಗೆ ಬೆದರಿಕೆ ಹೆದರಿಕೆ ಹಾಕತ್ತಾನ್ರಿ.
ಹಾಂ. ಅವು ಆಸ್ತಿ ಎಷ್ಟೈತ್ರಿ ಅವ್ರದ್ದು?
ಆಸ್ತಿ ರೀ ಒಂದು ನಾಯಿ ಗಲ್ಲಿಯಲ್ಲಿ ಮನೆ ಮನೆ ಐತ್ರಿ.
ಹಾಂ.
ಒಟ್ಟ ಒಂದು 50-60 ಲಕ್ಷ ಆಸ್ತಿ ಐತ್ರಿ ಅವ್ರು.
ಹೊಲ ಐತೇನು ರೀ?
ಹೊಲ ಐತ್ರಿ.
ಹಾಂ ಹಾಂ. ಅಂದ್ರೆ ಅವ್ರ ಉದ್ಯೋಗದಾಗ
ಗಾಡಿ ರೀ, ಬೈಕ್, ಟ್ರಕ್ ಒಂದು ನನ್ನ ನಾಲ್ಕು ರೀ.
ಹ್ಞೂ.
ಮತ್ತು ಬೈಕ್ ಒಂದು ಎರಡು ರೀ.
ಹ್ಞೂ.
ಮತ್ತು ಒಂದು ಒಂದು ಕಾರ್ ಗಾಡಿ ರೀ.
ಹ್ಞೂ, ಒಟ್ಟು ಉದ್ಯೋಗ ಐತಿ.
ಉದ್ಯೋಗ ಐತ್ರಿ.
ಹ್ಞೂ ಹ್ಞೂ ಹ್ಞೂ.
ಇನ್ಕಮ್ ಐತ್ರಿ.
ಹ್ಞೂ.
ವರ್ಷಿಗೆ ಇಲ್ಲಿಲ್ಲ ಅಂದ್ರೂ, ತಿಂಗಳಿಗೆ ಇಲ್ಲಿಲ್ಲ ಅಂದ್ರೂ 2-3 ಲಕ್ಷ ಮಟ ಐತ್ರಿ ಅವ್ರದ್ದು ಇನ್ಕಮ್.
ಹಾಂ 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 ಹಾಂ.
ಅಷ್ಟಿದ್ರು ನಮ್ಮ ತಾಯಿನ ಬಂದು ನೋಡಂಗಿಲ್ರಿ ಅವ್ನು.
ಹಾಂ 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 ಹಾಂ. ಈಗ ಎರಡನೇ ಮದುವೆ ಮಾಡ್ಕೊಂಡಾರಲ್ಲ, ಅವ್ರಿಗೆ ಮಕ್ಕಳಾಗ್ಯಾವನ್ರಿ?
ಎರಡನೇ ಮದ್ವೆ ಮಾಡ್ಕೊಂಡಾರ, ಅವ್ರಿಗೆ ಮೂರು ಹೆಣ್ಮಕ್ಳು ರೀ, ಒಬ್ಬ ಗಂಡ ಮಗ ರೀ.
ಹ್ಞೂ.
ಈ ಎರಡನೇ ಹೆಂಡತಿ ಹೆಸ್ರ ಮ್ಯಾಗ ಎಲ್ಲ ಪೂರಾ ಆಸ್ತಿ ರೀ.
ಹ್ಞೂ.
ಪೂರಾ ಎಷ್ಟು ಆಸ್ತಿ ಐತ್ರಲ್ಲ, ಎರಡು ಬಲೋಗದಾಗ ಎರಡು ಪ್ಲಾಟ್ ರೀ.
ಹ್ಞೂ.
ಆಮೇಲೆ ನಾಯ್ಕಲ್ಲಿದಾಗ ಒಂದು ಮನಿ ಮತ್ತು ಕುಲ್ಲಾ ಜಾಗ ರೀ.
ಹ್ಞೂ.
ಆಮೇಲೆ ಅದನ್ನೆಲ್ಲ ಪೂರ್ತಿ ಆಸ್ತಿ ಎಲ್ಲ ಎರಡನೇ ಹೆಂಡತಿ ಹೆಸ್ರ ಮ್ಯಾಗ ಹಚ್ಚಿದಾನ್ರಿ.
ಹ್ಞೂ.
ಮತ್ತು ಗಾಡಿಗಳೆಲ್ಲ ತನ್ನ ಹೆಸ್ರ ಮ್ಯಾಗ, ತನ್ನ ಎರಡನೇ ಹೆಂಡತಿ ಮಗನ ಹೆಸ್ರ ಮ್ಯಾಗ ಹಚ್ಚಿದಾನ್ರಿ.
ಹ್ಞೂ ಹ್ಞೂ.
ನಮ್ಮ ತಾಯಿನ ನೀನು ನೋಡಂತಂತಂದ್ರೆ ನೀವು ಯಾರ್ದಿರ್ ನನ್ಗೆ ಸಂಬಂಧ ಇಲ್ಲ, ನನಗೆ ಆಕೆ ಹೆಂಡತಿ, ನನಗೆಲ್ಲ ಅವ್ರ, ನೀವು ನನ್ನ ಮನೆಗೆ ಸಂಬಂಧ ಇಲ್ಲ, ನಂದು ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಕಸ್ ನಮ್ಮನ್ನ ಹಚ್ಕೊಟ್ಟಿದಾನ್ರಿ.
ಹ್ಞೂ. ಹ್ಞೂ. ಹಾಂ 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 ಹಾಂ. ಈಗ ನೀವು ಕೇಸ್ ಮಾಡಿರಿ?
ಈಗ ನಾವು ಕೇಸ್ ಮಾಡಿದೇವ್ರಿ ಸರ್.
ಹ್ಞೂ, ಕೋರ್ಟ್ನಾಗ ಐತಿ.
ಕೇಸ್ ಮಾಡಿದೆವು ಕೋರ್ಟಿಗೆ ಹೋಗಿ.
ಹ್ಞೂ.
ಆಮೇಲೆ ಅವಂದ್ರಿ ಪುಟ್ಗೆ ಆಗಿತ್ರಿ.
ಹ್ಞೂ.
ಈಗ 3 ವರ್ಷ ಆತ್ರಿ ಪೋಟಿಗೆ ಆಗಿ.
ಹ್ಞೂ.
ಪೋಟಿಗೆ ಆಗಿ 3 ವರ್ಷ ಆದ್ರೂ 3 ವರ್ಷನ್ಯಾಗ 10,000 ರೂಪಾಯಿ ಕೊಟ್ಟಿದಾನ್ರಿ.
ಹ್ಞೂ ಹ್ಞೂ ಹ್ಞೂ.
10,000 ರೂಪಾಯಿ ಕೊಟ್ಟು ಕಸ ಮಂದಿ ಮುಂದೆ, ಏ ಇಲ್ಲ, ಏನು ನನ್ನ ಮಗಳಿಗೆ ತಿಂಗಳ 5,000 ರೂಪಾಯಿ ಕೊಡತೇನು, ನಾನು ಹೆಂಡತಿನ ಜಪಾನ ಮಾಡತಾನ, ಪುಕಟ್ ಮಾಡ್ಲತ್ತಾಳು, ಏನು ಪುಕಟ್ ಜಪಾನ್ ಮಾಡ್ಲತ್ತಾಳು, ಮಾಡ್ಲೆಲ್ಲ ತಿಂಗಳ 5,000 ರೂಪಾಯಿ ಕೊಡತೇನೆ ಅಂತ ಸುಳ್ಳು ನಮ್ಮ ಹೆಸ್ರು ಕೆಟ್ಟ ಮಾಡ್ಲತ್ತಾನ್ರಿ ಮಂದಿ ಮುಂದೆ ಹೇಳಿ ಹೇಳಿ.
ಹ್ಞೂ. ಹ್ಞೂ.
ಆ ಕೊಟ್ಟಿದ್ದು 3 ವರ್ಷನ್ಯಾಗ 10,000 ರೂಪಾಯಿ ಕೊಟ್ಟಿದಾನ್ರಿ.
ಹ್ಞೂ ಹ್ಞೂ.
ಈಗ ಪೊಟಿಗೆ ಎಲ್ಲ ಪೆಂಡಿಂಗ್ ಇರುದ್ಲೆ ನ್ಯಾಯಾಧೀಶರ ಕಸ್ಟಡಿಗೆ ತಗೊಂಡಾರ ಅವನು.
ಯಾವಾಗ ರೀ?
ಈಗ ನಿನ್ನೆ 6/7/2024ಕ್ಕೆ ತಗೊಂಡಾರ.
ಹಾಂ ಹಾಂ ಹಾಂ.
ಈಗ ನಿನ್ನೆ ಅವ್ರ ಕಸ್ಟಡಿಗೆ ಹೋಗಿದಾರೆ.
ಅಂದ್ರೆ ಜೈಲ್ನಾಗ ಅದಾರ ರೀ?
ಹಾನ್ ರೀ.
ಹಾಂ ಹಾಂ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ ನಮ್ಮ ಚಾನಲ್ ಮುಖಾಂತರ?
ನಿಮ್ಮ ಚಾನಲ್ ಮುಖಾಂತರ ಅವ್ರಿಗೆ ಏನು ಶಿಕ್ಷೆ ಆಗೋದೈತ್ರಲ್ಲ, ಇದು ನಮ್ಮ ತಾಯಿ ನೋಡ್ಲಿಲ್ಲಾರ ಆ ಶಿಕ್ಷೆ ಆಗಾಗತ್ರಿ ಸರ್.
ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಈಗ ನಮ್ಮ ತಾಯಿ ಮಗಳದೇನಿ, ನನ್ನ ಗಂಡ ಒಂದ್ ಸ್ವಲ್ಪ ಮನುಷ್ಯತ್ವದಾಗ ಅದಾರ, ತೊಗೊಂಬಂದ್ ಜಾಪನ ಮಾಡತ್ತಾರ್ರಿ.
ಹ್ಞೂ. ಹ್ಞೂ ಹ್ಞೂ.
ಇಲ್ಲ ಆತಂದ್ರೆ ಯಾರ್ಯಾರು ಜಾಪನ ಮಾಡಂಗಿಲ್ರಿ ಸರ್.
ಅಂದ್ರೆ ಈಗ ಅವ್ರಿಗೇನು ಬರ್ತಕ್ಕದ್ದೈತಲ್ಲ, ಅದನ್ನು ಕೊಡಿಸ್ಬೇಕಂತೇಳಿ ಹೇಳ್ತೀರಿ?
ಹಾ, ಅವ್ರಿಗೆ ಏನ್ ಬರ್ತಕ್ಕದೈತ್ರಲ್ಲ, ಅವ್ರದ್ದು ಏನ್ ಅವ್ರಿಗೆ ಏನ್ ಸಂಬಂಧಪಟ್ಟಿದ್ದೈತ್ರಲ್ಲ, ಅವ್ರದೆಲ್ಲ ಅವ್ರಿಗೆ ಬರ್ಬೇಕ್ರಿ ಸರ್.
ಹಾಂ. ಹ್ಞೂ. ಅದನ್ನು ಕಾನೂನಿಗೆ ಕೇಳ್ತೀರಿ?
ಹ್ಞೂ ರೀ, ಅದನ್ನ ನಾವು ಕಾನೂನಿನ ಜೊತೆ ಮಾತಾಡತ್ತೇವ್ರಿ.
ಹಾಂ ಹಾಂ ಹಾಂ. ನಿಮ್ಮ ಹೆಸರೇನಂದ್ರಲ್ಲ, ಇನ್ನೊಮ್ಮೆ ಹೇಳ್ರಿ.
ಅವಕ್ಕ ಶಶಿಧರ್ ನನ್ನ ನಾಯ್ಕ ರೀ.
ಹಾಂ. ನಿಮ್ಮ ಹೆಸರೇನು ರಜಿ?
ಹೋರಿ.
ಮಲ್ಲವ್ರಿ.
ಮಲ್ಲವ್ವ, ಹಾಂ ಹಾಂ. ಹಿಂಗೆ ಯಾಕದ್ರಿ?
ಹಾಂ,
ಏನಾಗೈತೆ ರೀ ನಿಮ್ಗೆ?
ಹಿಂಗೆಲ್ಲ ಬಿದ್ದೇವ್ರಿ.
ಹಾಂ, ಬಿದ್ದಿರಿ.
ಹ್ಞೂ.
ಹಾಂ ಹಾಂ. ನಿಮ್ಮ ಮನೆಯವ್ರು ಏನು ಮಾಡ್ತಾರೆ ರೀ?
ಮನ್ಯಾಗ.
ಹಾಂ, ಇಲ್ಲ, ಅಳಬೇಡ್ರಿ ಅಳಬೇಡ್ರಿ, ಹೇಳ್ರಿ. ಹ್ಞೂ, ನಿಮ್ಮ ಮನೆಯವ್ರು ನೋಡಿಲ್ಲ ನಿಮ್ಗೆ?
ಇಲ್ರಿ.
ಹಾಂ, ಎಷ್ಟು ವರ್ಷ ಆತ್ರಿ ಈಗ ಹಿಂಗಾಗಿ?
ಹಿಂಗಾಗಿ ಒಂದು 20-30 ವರ್ಷ ಆತ್ರಿ.
30 ವರ್ಷ ಆತು.
ಹ್ಞೂ.
30 ವರ್ಷದಿಂದನೂ ಹಿಂಗದ ರೀ?
ತವ್ರ ಮನ್ಯಾಗ ಇದ್ದೀರಿ.
ಹಾಂ.
ಮತ್ತು ಈಗ ಬಂದಿರಿ ಇಲ್ಲಿ. 5-6 ತಿಂಗಳು ಆತ್ರಿ ಇಲ್ಲಿ ಬಂದು.
ನಿಮ್ಮ ತವ್ರ ಮನೆ ಯಾವ್ರು ರೀ?
ಕಳ್ಳಂಟಿ.
ಹಾಂ,
ಸಂತಿ ಬಸ್ ಸ್ಟ್ಯಾಂಡ್ ಕಡೆ ಕಳ್ಳಂಟಿ.
ಕರಳಟ್ಟಿ. ಹಾಂ ಹಾಂ ಹಾಂ
ಕರ್ನಾಟಿ.
ಕಳ್ಳಂಟಿ.
ಹಾಂ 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 ಹಾಂ.
ಸಂತಿ ಬಸ್ ಸ್ಟ್ಯಾಂಡ್ ಕುಂಡ್ಲೆ.
ಯಾವ್ರಿಗೆ ಕೊಟ್ಟಿರಿ ನಿಮ್ಗೆ?
ಇಲ್ಲೇ ಕೊಟ್ಟರು.
ಖಾನಾಪುರ್ಕ್ಕೆ.
ಹ್ಞೂ.
ಏನು ಮಾಡ್ತಾರೆ ನಿಮ್ಮ ಮನೆಯವರು?
ಗಾಡಿ ಹೊಡಿತಲ್ಲ.
ಹಾಂ, ಎಷ್ಟು ಜನ ಮಕ್ಕಳು ನಿಮ್ಗೆ?
ನನಗೆ ಮೂರು ಅದಾವ, ಎರಡು ಹುಡುಗರು.
ಎರಡು ಹೆಣ್ಣು?
ಮೂರು.
ಮೂರು ಹೆಣ್ಣು.
ಹ್ಞೂ.
ಹೆಣ್ಮಕ್ಳ ಮೂರು ಮಂದಿ ಅದಾರ.
ಹೆಣ್ಣು ಮಕ್ಕಳನ್ನು ಮೂರು ಮಂದಿ.
ಹಾಂ ಹಾಂ ಹಾಂ. ನಿಮ್ಮ ಗಂಡ ಈಗ ನಿಮ್ಗೆ ಅವಾಗ ಎಷ್ಟು ಬಿಟ್ಟು ಎಷ್ಟು ದಿವಸ ಆತ್ರಿ?
ಬಿಟ್ಟು ಆತ್ರಲ್ಲ, ಅಯ್ಯೋ, ಒಂದು 30 ವರ್ಷ ಆಗಿರ್ಬೇಕಲ್ಲ.
30 ವರ್ಷದಿಂದ ನಿಮ್ಮ ಗಂಡ ನಿಮ್ಮ ಜೊತೆಗಿಲ್ಲ?
ಇಲ್ರಿ.
ಯಾಕ್ರಿ?
ಮತ್ತೊಬ್ಬಾಕಿನ ಮಾಡ್ಕೊಂಡ್ರಿ ಅವು ಗಂಡ ಮಗ ಬೇಕಂತ.
ಮತ್ತೊಬ್ಬಾಕಿನ ಮಾಡ್ಕೊಂಡಾನ?
ಹ್ಞೂ.
ನಿಮ್ಮ ಒಪ್ಪಿಗೆಯಿಂದ ಮಾಡ್ಕೊಂಡಾನ ಹೆಂಗೆ ರೀ?
ಹ್ಞೂ.
ನೀವು ಒಪ್ಪಿಗೆ ಕೊಟ್ರಿ ಮಾಡ್ಕೊಳಕ?
ನಾ ಎಲ್ಲಿ ವಕೀಲ್ ಕೊಡ್ರಿ?
ಹಾಂ
ಅವ ಮಾಡ್ಕೋತಾನಂದು.
ಹಾಂ.
ನಾ ಏನು ಮಾಡೋರು?
ಈಗ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಗಂಡಗ?
ಈಗ ಏನು ಹೇಳುದ್ರಿ? ನಾನು ಏನು ಹೇಳಾಕಿರಿ?
ಅಲ್ಲ, ಈಗ ನಿಮ್ಮ ಗಂಡ ನಿಮ್ಗೆ ಹಿಂಗೆ ಮೋಸ ಮಾಡಿದಾನಂತ ನಿಮ್ಗೆ ಅನಿಸುತ್ತಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಮ್ಮ ಚಾನಲ್ನಾಗ?
ಹಾಂ. ಏನು ಹೇಳಿದೇನ್ರಲ್ಲ ನಾನು, ಏನು ಮಾಡೋದು?
ಏನು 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 ನಿಮ್ಗೆ ಅವರಿಂದ ಏನು ಬಯಸ್ತೀರಿ?
ಈಗ ಒಂದು 20, 30 ವರ್ಷದಾಗಿರುತ್ತೆ.
ಹಾಂ ಹಾಂ
ನಾ ಕರೆಂಟ್ ಆಗದೇನ್ರಿ. ನನ್ನ ಹೆಂಡ್ತಿ ಏನು ಮಾಡ್ತಾಳು, ಎತ್ತು ಮಾಡ್ತಾಳು, ಏನು ಇದನ್ನು ಮಾಡ್ತಾಳು.
ಹಾಂ
ನಾನು ಇಂಥದ್ದು ಹುಡುಗಿ ರೀ.
ಹಾಂ ಹಾಂ
ಸಾಂದ್ ಅನ್ನ ಕೊಟ್ಟಿದ್ದೇವ್ರಿ.
ಹಾಂ
ಇಕ್ಕಿ ಬೇರೆ ಬೇರೆ ಅಕ್ಕಿ.
ಹಾಂ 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 ಹಾಂ.
ಹ್ಞೂ.
ಈಗ ಸದ್ಯ ನಿಮ್ಮ ಎರಡನೇ ಮಗಳ ನಿಮ್ಗೆ ನೋಡ್ತಾರೆ?
ಹುಲ್ಕೆ ನೋಡ್ತಾರೆ.
ಹ್ಞೂ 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 ಹ್ಞೂ. ಈಗ ಗಂಡ ಏನು ಮಾಡ್ಬೇಕಂತೀರಿ ನೀವೀಗ? ಗಂಡನಿಂದ ಏನು ಬಯಸ್ತೀರಿ?
ಗಂಡನ ಏನು ಮಾಡಿದ್ರೆ ಏನು ನೀವು ಹೇಳಿಲ್ಲ.
ಅಲ್ಲ, ಅವನಿಂದ ಏನು ನಿಮ್ಗೆ ರಕ್ಷಣೆ ಬಯಸ್ತೀರೋ ಅಥವಾ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಂತೀರೋ ಅಥವಾ ನಿಮ್ಗೆ ಏನಾರ ಖರ್ಚು ಕೊಡ್ಬೇಕಂತೀರೋ?
ಖರ್ಚು ಕೊಡ್ಬೇಕ್ರಲ್ಲ ಅವು.
ಹಾಂ,
ಖರ್ಚು ಕೊಡ್ಬೇಕಲ್ಲ.
ಆಯ್ತು.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.